Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ಇವತ್ತು ಶನಿವಾರ ನಾವು ಮೈಸೂರಿಗೆ ಹೊಂಟೀವಿ ನೋಡ್ರಿ. ಭಾಳ ದಿವಸದಿಂದ ಅನ್ಕೊಳಕತ್ತಿದ್ದೆ ಹೋಗ್ಬೇಕಂತೇಳಿ, ಆದ್ರೆ ಆಗಿರಲಿಲ್ಲ. ನಮ್ಮ ಮನೆಯವ್ರದ್ದು ಸ್ವಲ್ಪ ಬ್ಯಾಂಕ್ ಕೆಲಸ ಐತಲ್ಲಿ, ಹಂಗೆ ನಾವು ನಮ್ಮ ಫ್ರೆಂಡಿಗೆ ಮೀಟಾಗಿ ಬಂದ್ರಾತು, ಭಾಳ ದಿವಸ ಆಯ್ತು ಅಂತೇಳಿ ಹೊಂಟೀವಿ ನೋಡ್ರಿ. ಎಲ್ಲ ಕೆಲಸ ಅಂತೂ ಮುಗ್ದತ್ತೀಗ. ನಾವು ಮಧ್ಯಾಹ್ನ ಮೂರು ಕಾಲು ಟ್ರೈನಿಗೆ ಹೋಗ್ತೀವಿ. ಈಗ ಟೈಮ್ ಬಂದು ಹನ್ನೆರಡು ನಲ್ವತ್ತೈದು ಆಗೈತಿ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಬಿಡ್ತೀವಿ ನಾವು. ಎಲ್ಲ ರೆಡಿ ಇದ್ದೀವಿ. ನಾನು ಡ್ರೆಸ್ ಹಾಕೋಬೇಕು ಮತ್ತು ಸಾನ್ವಿಗೆ ಬೇರೆ ಡ್ರೆಸ್ ಹಾಕ್ಬೇಕು ನೋಡ್ರಿ. ಹಾಕಿ ತಲೆ ಬಾಚಬೇಕು. ಇನ್ನೆಲ್ಲ ಕೆಲಸ ಅಂತೂ ಎಲ್ಲ ಮುಗಿಸಿದ್ದೇನೆ. ಕ್ಲೀನಿಂಗ್ ಆಗೈತಿ, ಎಲ್ಲ ಆಗೈತಿ. ಕಿಚನಲ್ಲೂ ಅಷ್ಟೇ ನೋಡ್ರಿ. ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ನಿ, ಮಾಡಿ ತಿಂದೀವಿ. ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಟೇನಿ. ಮಧ್ಯಾಹ್ನ ಊಟಕ್ಕೆ ನಾನು ಮನ್ಯಾಗನ ಪಲಾವ್ ಮಾಡ್ಕೋಬೇಕನ್ನಿ, ಆದ್ರೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಹೊರಗಡೆ ಹೋಗಿ ರೈಸ್ ಬಾತ್ ತೊಗೊಂಡು ಬಂದೇನಿ. ಐತಿಲ್ಲೇ ಬ್ಯಾಗ್ ಒಳಗೆ ಇಟ್ಕೋಬೇಕು. ಇವಾಗ ರೆಡಿಯಾಗಿ ನಮ್ಮ ಮನೆಯವ್ರು ಬಂದಮೇಲೆ ಹೋಗ್ತೀವಿ. ಹಂಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋನ ಎಂಡ್ವರೆಗೂ ನೋಡಿರಿ. ಚಪ್ಪಲಿ ಹಾಕೋ ಸಾನ್ವಿ, ಚಪ್ಪಲಿ ಹಾಕೋ ಬಾ. ಹ್ಞೂ ಹ್ಞೂ ಬಾಯ್ ಸ್ನಿಗ್ಧ.
Bye aunty. Bye Snigdha. Bye Sanvi. Bye ಅಮ್ಮ. ಬಾಯ್ ಆಂಟಿ ಅನ್ಬೇಕು. ಬಾಯ್ ಸ್ನಿಗ್ಧ ಆಂಟಿ.
ಹ್ಞೂ
ನಂಗೆ ಚಪ್ಲಿ.
ಹೊಸ ಸ್ಲಿಪ್ಪರ್. ಇವಾಗ ಆಟೋದಾಗ ಹೊಂಟೇವು ನೋಡ್ರಿ ನಾವು. ಸಾನ್ವಿ
ಬಸ್ ಹೋಗ್ತಿದ್ದಾನೆ.
ಹೋಗ್ತಿರು. ಹ್ಞೂ ನಾವು ಟ್ರೈನ್ ಒಳಗೆ ಹೋಕ್ಕೇವಂತ ಹೇಳಿದ್ನಲ್ಲ ನಾನು. ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಟ್ರೈನ್ ಮಿಸ್ ಆಯಿತು. ಅದಕ್ಕಾಗಿ ನಾವೀಗ ಬಸ್ ಒಳಗೆ ಹೊಂಟೇವು ನೋಡ್ರಿ. ಮಾಮೂಲಿ ಬಸ್ ಇರ್ತಾವಲ್ಲ, ಅವನ್ನ ಕೇಳಿ ಬಂದು ನಾವು. ಅವು ಸ್ವಲ್ಪ ಲೇಟ್ ಆಕತಿ ಹೋಗೋದಂತೇರ, ಮತ್ತು ಭಾಳ ರಶ್ ಇದ್ದು ಕುಂದ್ರಕ್ಕೂ ಜಾಗ ಇರಲಿಲ್ಲ. ಅದಕ್ಕಾಗಿ ನಾವು ಎ ಸಿ ಬಸ್ ಒಳಗೆ ಹೊಂಟೇವು ನೋಡ್ರಿ.
ಹೌದಾ? ಫೋನ್ ಹಚ್ಚಿದ್ರು? ಫೋನ್ ಹಚ್ಚಿದ್ರು ಯಾರಿಗೆ ಹಚ್ಚಿದ್ರ? ಹತ್ತು ಗಂಟೆಗೆ ಬಂದಂತ.
ಏನು ಏನು ಏನ್ ಮಾಡ್ತಿದ್ಯಾ?
ಮಧ್ಯಾಹ್ನ ಮೂರು ಗಂಟೆಗೆ ನಾವು ಬೆಂಗಳೂರು ಬಿಟ್ಟಿದ್ದೀವಿ. ಮನೆಗೆ ಹೋಗಿ ತಲುಪಬೇಕಾದ್ರೆ ರಾತ್ರಿ ಎಂಟು ಗಂಟೆ ಆಯ್ತು ನೋಡ್ರಿ. ಈ ಬಸ್ ಒಳಗಂತೂ ಜರ್ನಿ ಭಾಳ ಬೇಸರ ಆಯಿತು. ನೆಕ್ಸ್ಟ್ ಟೈಮ್ ಹೋದ್ರೆ ಟ್ರೈನ್ ಒಳಗೆ ಹೋಗ್ಬೇಕಂತೇಳಿ ಅಂದ್ಕೊಂಡಿವಿ ನಾವು. ಮೈಸೂರಿಗೆ ರೀಚ್ ಅದೀವಿ ಹಂಗು ಹಿಂಗು.
ಅಮ್ಮ,
ಹಾಂ
ನೀನಂತೂ ಮನೆಗೆ ಹೋಗ್ತಿರೋದು ಇವಾಗ.
ಹಾಂ, ಇವಾಗ ಆಂಟಿ ಮನೆಗೆ ಹೋಗೋದು.
ಸ್ಮೈಲ್ ಮಾಡ. ಈ ಈ.
ಹಾಗೂ ಹಿಂಗೂ ರಾತ್ರಿ ಎಂಟು ಗಂಟೆ ಆಯ್ತು ನೋಡ್ರಿ ನಾವು ಮನೆಗೆ ರೀಚ್ ಆಗಬೇಕಾದ್ರೆ. ಇವಾಗ ಆಟೋ ತೊಗೊಂಡ ಮನೆಗೆ ಹೊಂಟೀವಿ. ಸಾನ್ವಿಗಂತೂ ಹೆಂಗಾಗ್ಬಿಟ್ಟಿತ್ತಂದ್ರೆ ಬೆಳಗ್ಗೆ ಮಧ್ಯಾಹ್ನದಿಂದ ನಾವು ಜರ್ನಿ ಮಾಡಿ ಆಕಿಗಂತೂ ಬೇಸರ ಆಗಿಬಿಟ್ಟಿತ್ತು. ಇನ್ನು ಯಾವಾಗಮ್ಮ ನಾವು ಆಂಟಿ ಮನೆಗೆ ಹೋಗಿ ಮುಟ್ಟೋದು, ಇವಾಗಾರ ಹೊಕ್ಕೇವಿಲ್ಲೋ ಅಂತ ಕೇಳತ್ತಿದ್ಲು. ಅದಕ್ಕೆ ನಾ ಹೇಳಿದ್ನ ಆಕಿಗೆ, ಇನ್ನು ಆಟೋ ಇಳಿದ ತಕ್ಷಣ ಆಂಟಿ ಮನೆಗೇನ ಹೋಗೋದು ಅಂತೇಳಿ. ಇವಾಗ ಆಟೋದಾಗ ಎಲ್ಲ ಹಂಗೆ ನೋಡ್ಕೊತ ಹೊಂಟೇವು ನೋಡ್ರಿ. ಇದು ಆರ್ ಗೇಟ್, ಇದು ಆರ್ ಗೇಟ್ ಹತ್ರ ಇವಾಗ ಪಾಸಾಗಿ ಹೊಂಟೇವು ನಾವು. ನೆಕ್ಸ್ಟ್ ಏನದು ಪ್ಯಾಲೇಸ್ ಸಿಗ್ತತಿ. ನಾವಂತೂ ಮುಂಚೆ ಮೈಸೂರಾಗಿದ್ದಾಗ ನಾವು ಈ ಕಡೆ ಸಿಟಿ ಸೈಡೆಲ್ಲ ಬಂದಾಗೆಲ್ಲ ಶಾಪಿಂಗ್ ಎಲ್ಲ ಬಂದಾಗ ನಾವು ಚಾಮು ಇದು ಸಾರಿ ಅರಮನೆ ಎಲ್ಲ ನೋಡ್ಕೊಂಡು ಹೋಗ್ತಿದ್ವಿ. ಆದ್ರೆ ಇವಾಗ ಬೆಂಗಳೂರಿಗೆ ಶಿಫ್ಟ್ ಆದಾಗಿಂದ ನಾವಂತೂ ಮೈಸೂರನ್ನ ಭಾಳ ಮಿಸ್ ಮಾಡ್ಕೋತೇವೆ ನೋಡ್ರಿ. ಅಲ್ಲಿ ಒಂದು ಎಂಟು ವರ್ಷ ಇದ್ದೀವಲ್ಲ ನಾವು, ಪ್ರತಿ ವರ್ಷ ಎಕ್ಸಿಬಿಷನು, ದಸರಾ ಅದು ಇದು ಅಂಥೇಳಿ ಸುಮಾರಷ್ಟು ನಾವಲ್ಲಿ ಎಲ್ಲ ಕಡೆ ಸುತ್ತಾಡಿದ್ದೀವಿ. ಇವಾಗ ಅದನ್ನೆಲ್ಲ ನೋಡಿರ ಒಂಥರ ನಮಗೆ ಬೇಜಾರಾಗ್ತತಿ, ಮೈಸೂರು ಬಿಟ್ಟು ಹೋದಿವಲ್ಲ ಅಂಥೇಳಿ. ಇವಾಗ ಆವಾಗವಾಗ ಏನಾದರೂ ಈ ಥರ ಕೆಲಸ ಇದ್ದಾಗ ಮತ್ತು ದಸರಾ ಇದ್ದಾಗ ನಾವು ಮಿಸ್ ಮಾಡ್ದಂಗೆ ಹೋಗಿರ್ತೀವಿ. ಮುಂಚೆ ಎಲ್ಲ ನೋಡ್ರಿ ಈ ಲೈಟಿಂಗ್ಸ್ ಎಲ್ಲ ನೋಡೋಕೆ ನಾವು ರಾತ್ರಿ ಹೊತ್ತು ಬರ್ತಿದ್ದೀವಿ. ಇವಾಗ ನಾವು ರಾತ್ರಿನ ಹೋಗ್ತಿರೋದ್ರಿಂದ ಆ ಲೈಟಿಂಗ್ಸ್ ಎಲ್ಲ ನೋಡ್ರಿ ಆನ್ ಆಗಿತ್ತು. ಹಂಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡೇನ ವಿಡಿಯೋ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ ಮೈಸೂರು ಅಂದ್ರೆ. ಲಾಸ್ಟ್ ಟೈಮ್ ದಸರಾಕ್ಕೆ ಹೋಗಿ ಬಂದಿದ್ದೀವಿ ನಾವು. ಅದಾದಮೇಲೆ ಮೈಸೂರಿಗೆ ಹೋಗೇ ಇರಲಿಲ್ಲ. ಇನ್ನು ನೆಕ್ಸ್ಟ್ ದಸರಾಕ್ಕೆ ಹೋಗಬೇಕೋ ಇಲ್ಲೋ ಅಂಥೇಳಿ ಇನ್ನೂ ಡೌಟ್ ಐತೆ ನಮ್ದು. ಆದ್ರೆ ಇವಾಗ ನಮ್ಮ ಮನೆಯವ್ರದ್ದು ಬ್ಯಾಂಕ್ ಕೆಲಸ ಇರೋದ್ರಿಂದ ಹೋಗಲೇಬೇಕಾಗಿತ್ತು. ಅವರೊಬ್ಬರ ಹೊಂಟಿದ್ರು, ನಾನೇನು ಬರೋದಿಲ್ಲ ಅಂತ ಹೇಳಿದ್ನಿ. ಆದ್ರೆ ಅವ್ರು ನಾನು ಹೆಂಗೂ ಹೊಂಟೇನಿಲ್ಲ, ನಿನ್ನ ಫ್ರೆಂಡ್ಸಿಗೆಲ್ಲ ಭೇಟಿಯಾಗುವಂತೆ ಬಾ ಅಂಥೇಳಿ ನಮ್ಮನ್ನು ಕರ್ಕೊಂಡು ಹೋದರು. ಹಾಗಾಗಿ ನಾನು ಹೋಗಿದ್ದು ನೋಡ್ರಿ. ನನ್ನ ಫ್ರೆಂಡಿಗೆ ನಾನು ಮುಂಚೆನೇ ಹೇಳ್ಬಿಟ್ಟಿದ್ನಿ, ಅಡುಗೆ ಎಲ್ಲ ಏನು ಮಾಡಬೇಡ್ರಿ, ಇವತ್ತು ಚಾಟ್ಸ್ ಎಲ್ಲ ತಿನ್ನಕ್ಕೆ ಹೋಗೋಣ ಅಂತೇಳಿ. ಯಾಕಂದ್ರೆ ಅಲ್ಲಿ ನಮ್ಮ ಮನೆ ಹತ್ರ ಭಾಳ ಚಲೋ ಅಂದ್ರೆ ಭಾಳ ಚಲೋ ಚುರ್ಮುರಿ, ಗೋಬಿ, ಆಮೇಲೆ ಪಾನಿಪುರಿ ಭಾಳ ವೆರೈಟೀಸ್ ಎಲ್ಲ ಮಾಡ್ತಾರೆ. ನಾವು ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತೀವಿ. ಮೈಸೂರಿಗೆ ಹೋದಾಗ ಮಿಸ್ ಮಾಡ್ದಂಗೆ ನಾವು ಅಲ್ಲಿ ಹೋಗಿ ತಿನ್ಕೊಂಡು ಬಂದಿರ್ತೇವೆ ನೋಡ್ರಿ. ಅದಕ್ಕಾಗಿ ಇವತ್ತು ಹೇಳಿದ್ನಿ ಅವ್ರಿಗೆ, ನಾವು ಹೋಗ್ತಿರೋದೇ ಎರಡು ದಿವಸ, ಅದಕ್ಕಾಗಿ ಇವತ್ತು ಫಸ್ಟ್ ಹೋಗಿದ ತಕ್ಷಣ ಅಲ್ಲಿ ಹೋಗಿ ತಿನ್ನಕ್ಕೆ ಹೋಗ್ಬಿಡೋಣ, ಮನ್ಯಾಗೇನು ಅಡುಗೆ ಮಾಡಬೇಡ್ರಿ ಅಂತ ಹೇಳಿದ್ನಿ. ಹಾಗಾಗಿ ಅವರು ಅಡುಗೆ ಎಲ್ಲ ಏನು ಮಾಡಿರಲಿಲ್ಲ. ಹಾಗಾಗಿ ಹೋಗಿದ ತಕ್ಷಣ ನಾವು ಹಿಂದೆಗಡೆ ತಿನ್ನಕ್ಕೆ ಹೋಗ್ಬಿಟ್ಟಿವಿ. ಗೋಬಿ ಮಂಚೂರಿ, ಆಮೇಲೆ ಚುರ್ಮುರಿ, ಸಮೋಸ, ಫ್ರೆಂಚ್ ಫ್ರೈಸು ಎಷ್ಟೊಂದು ಎಲ್ಲ ವೆರೈಟೀಸ್ ಮಾಡ್ತಾರಲ್ಲೇ, ಅಲ್ಲೋಗಿ ತಿಂದು ಬಂದ್ರಾತಂಥೇಳಿ ಇವಾಗ ನಾವು ಮನೆಗೆ ಹೋಗಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಹೊಂಟೇವು ನೋಡ್ರಿ ತಿನ್ನಕ್ಕೆ. ಎಲ್ಲ ತಿನ್ಕೊಂಡು ಬಂದೀವಿ. ಗೋಬಿ ಅಂತೂ ಇವತ್ತು ನಮಗೆ ಸಿಕ್ಕಲೇ ಇಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಒಂದೇ ಪ್ಲೇಟ್ ಸಿಕ್ತು, ಅದರೊಳಗೆ ಎಲ್ಲ ಶೇರ್ ಮಾಡ್ಕೊಂಡು ತಿಂದು ಇವಾಗ ಲಾಸ್ಟಿಗೆ ಪಾನಿಪುರಿ ತಿನ್ನಕ್ಕೆ ಬಂದೀವಿ. ಚುರುಮುರಿ ಎಲ್ಲ ತಿನ್ಕೊಂಡು ಬಂದಿದ್ವಿ ನಾವು. ಈ ತಿನ್ನೋ ಗದ್ದಲೊಳಗೆ ನಾನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋದು ಮರೆತು ಬಿಟ್ಟಿದ್ನಿ. ಹಾಗಾಗಿ ಇವಾಗ ನೋಡ್ರಿ ಎಲ್ಲ ತಿಂದು ಮನೆಗೆ ಹೋಗಿ ಇವಾಗ ಮಲ್ಗಾಕತ್ತೀವಿ. ಇವತ್ತು ಇಷ್ಟ ಚಿಕ್ಕದಾಗಿ ಒಂದು ವೀಡಿಯೋನ ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಳಿನ ವೀಡಿಯೋದಾಗ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಬಾಯ್, ಗುಡ್ ನೈಟ್.